ಗಾಂಧೀಜಿ ಹೇಳ್ತಾರೆ, ಆರ್ಥಿಕ ಸ್ವಾವಲಂಬನೆಗೆ ಸಹಕಾರವೇ ಹೆಬ್ಬಾಗಿಲು. ಆರ್ಥಿಕ ಸ್ವಾವಲಂಬನೆಗೆ ಸಹಕಾರವೇ ಹೆಬ್ಬಾಗಿಲು. ನೆಹರು ಹೇಳ್ತಾರೆ, ಹಳ್ಳಿಗಳ ಕಲ್ಯಾಣಕ್ಕಾಗಿ ಸಹಕಾರಿ ಸಂಸ್ಥೆಗಳು ಅತ್ಯುತ್ತಮ ಸಾಧನ. ಪ್ರತಿ ಹಳ್ಳಿ ಒಂದು ಸಹಕಾರಿ ಸಂಸ್ಥೆ, ಒಂದು ಉತ್ತಮವಾದ ಪಂಚಾಯಿತಿ ಇದ್ರೆ ಇಡೀ ದೇಶದ ಅಭಿವೃದ್ಧಿ ತೀವ್ರದಲ್ಲಿ ಆಗ್ತದೆ ಅನ್ನೋ ಮಾತನ್ನು ಕೂಡ ನೆಹರೂರವರು ಹೇಳಿದ್ರು. ಅದೇ ರೀತಿಯಿಂದ ನೆಹರೂರವರಿಗೆ ಮಕ್ಕಳ ಮೇಲೆ ಅಷ್ಟು ಪ್ರೀತಿ ಇತ್ತೋ ಸಹಕಾರಿ ಸಂಸ್ಥೆಗಳ ಮೇಲೆ ಅಷ್ಟೇ ಪ್ರೀತಿ ಇತ್ತು. ಆ ಕಾರಣದಿಂದ ನಾವು ಕೂಡ ಅವರು ಹುಟ್ಟುಹಬ್ಬದ ದಿವಸ ಸಹಕಾರಿ ಸಪ್ತಾಹವನ್ನು ಇಂದಿಗೂ ಆಚರಿಸ್ತಾ ಬಂದಿದ್ದೇವೆ. ಬಹುಶಃ ನಾನು ನಮ್ಮ ಗದಿಗೆ ಬೀಗ್ತನ ಆಗಿರ್ತೀನಿ, ಇಲ್ಲೇ ಕುಂತಾರ ಬೀಗರು. ಆ ದಿವಸ ಬಂದ ಅದಕ್ಕೆ ಮೊದಲೇ ಹೇಳಿದ್ರು, ಗೌಡ್ರ ಗೌಡ್ರ ಲಗ್ನಕ್ಕೆ ಬರ್ತಾರೆ ಅಂತ ಅವ್ರು ಹೇಳ್ಯಾರ. ಇಲ್ಲ ಬರ್ತೀನಿ ಬಿಡ್ರಿ ಅಂತ ಎಲ್ಲರಿಗೂ ಒಪ್ಪಿಕೊಂಡೆ. ಆ ದಿವಸ ನಮ್ಮ ಡಾಕ್ಟ್ರು ಎಲ್ಲರೂ ಬಂದಿದ್ರು. ನಂದು ಹೆಂಗೈತ, ಇಷ್ಟೊತ್ತಿಗೆ ಔಟ್ ಆಗ್ಬೇಕು, ಇನ್ನೂ ಔಟ್ ಆಗಿಲ್ಲ, ಕ್ಯಾಚ್ ಆಗಿಲ್ಲ. ಅದು ಯಾಕೋ ಅದು ಯಾಕೆ ಕ್ಯಾಚ್ ಆಗಿಲ್ಲ ಅಂತ ಈಗ ಅನಿಸ್ತೈತೆ ಈಗ. ಆ ನನ್ನ ಕನಸು ನನಸು ಮಾಡಿದಂಥ ಕೆಲವು ಸಂಸ್ಥೆಗಳದಾವ ತಮ್ಮ, ನೀನು ಕ್ಯಾಚ್ ಆಗಬೇಡ ನೋಡ, ನಿನ್ನ ಸಂಸ್ಥೆ ನೋಡಿ ಹೋಗು ಅಂತ ಹೇಳಿರ್ಬೇಕು. ಅದಕ್ಕಾಗಿ ಇವತ್ತು ಮುಂಜಾನೆಯಿಂದ ಎರಡು ಸಂಸ್ಥೆಗಳನ್ನು ವಿಸಿಟ್ ಮಾಡಿ. ಬಹುಶಃ ನನ್ನ ಕನಸು ಏನೈತಿಲ್ಲ ಅದು ನನಸಾಗಿದೆ. ನಾನು ಬಹುಶಃ ಬಹಳ ಚಿಕ್ಕ ವಯಸ್ಸಿನಲ್ಲೇ ನಾನು ನನ್ನ ಸಾಲಿ ಬಿಡಿಸಿ ಊರು ಗೌಡ್ಕಿ ಮಾಡಕತ್ತಿದ್ದೆ. ಗೌಡ್ರಿಗೆ ಭಾಳ ದಂಧೆ ಅವಾಗ. ಯಾಕಂದ್ರೆ ರಾಯಚೂರು ಗೌಡ್ರಂತೂ ಭಾರಿ ಗೌಡ್ರು, ನಮ್ಮ ಇಂಗ್ರೇಜಿ ಗೌಡ್ರಿಗಿಂತ ರಾಯಚೂರು ಗೌಡ್ರು ಮುಂದೆ. ಅವಾಗ ಗೌಡ್ರದಂದ್ರೆ ಬಹಳ ಅದಕ್ಕೆ ಭಾಳ ಘನತೆ ಗೌರವ ಇತ್ತು. ನಮ್ಮ ಅಣ್ಣಾರು ಡೈಲಿ ಮೆಂಬರ್ ಆದ ಕೂಡಲೇನ ನಾನು ಅವಾಗ ಎಂಟನೇ ತವು ಹತ್ತನೇ ತವು ಓದ್ತಿದ್ದೆ. ಓದೋದು ಬಿಡಿಸಿ ಅವಾಗ ಏನಾಯ್ತು, ಅವರು ಡೈಲಿ ಮೆಂಬರ್ ಆದ ಕೂಡಲೇ ಗೌಡ್ಗಿ ಮಾಡ್ತಾರೆ, ಊರು ರಾಜೀನಾಮೆ ಕೊಡ್ಬೇಕಾಯ್ತು. ಆ ಕಾರಣದಿಂದ ನಾನು ಬಿಡಿಸಿ ತೊಗೊಂಡೋಗಿ ಒಬ್ಬ ಅವಾಗ ಪ್ರಾಂತ್ ಸಾಹೇಬ್ ಅಂತಿದ್ದೆ. ಈಗೇನು ನಮ್ಮ ಸಾಹೇಬ್ರು ಕುಂತಾರಲ್ಲಿ, ಈಗ ಅವ್ರಿಗೆ ಅಸಿಸ್ಟೆಂಟ್ ಕಮಿಷನರ್ ಅಂತ ಅವ್ರು ಪ್ರಾಂತ್ ಸಾಹೇಬ್ ಅಂತಿದ್ರು. ಅಲ್ಲಿ ಅವರು ಭಾಗೋಜಿ ಅಂತ ಪ್ರಾಂತ್ ಸಾಹೇಬ್ ಇದ್ರು. ನಾನು ಕರ್ಕೊಂಡು ಹೋದ್ರು ಅಣ್ಣಾರು. ದಣೆ ಹದಿನೆಂಟು ವರ್ಷ ತುಂಬಿದ್ರು ನನಗೆ. ಸಾಲಿ ಬಿಡಿಸಿ ಕರ್ಕೊಂಡು ಹೋದ್ರು ನಮ್ಮ ಆ ಪ್ರಾಂತ್ ಸಾಹೇಬ ಅಣ್ಣಾರು ಏನು ಗೌಡ್ರ, ಈ ಹುಡುಗ ಮೀಸೆ ಬಂದಿಲ್ಲ, ಏನು ಹುಡುಕಿ ಮಾಡಿ ಅಷ್ಟಪ್ಪ ಅಂದ. ಅಷ್ಟು ಚಿಕ್ಕ ವಯಸ್ಸಿನ ನಾ ಬಿಂದು ಊರು ಹಿರಿತನ ಮಾಡಕ್ಕೆ ಹೋಗಿದ್ದೆ. ಅದೇ ವರ್ಷ ಮಳ್ಳ ವರ್ಷ ನನ್ನ ನಮ್ಮೂರ ಅಗ್ರಿಕಲ್ಚರ್ ಕ್ರೆಡಿಟ್ ಸೊಸೈಟಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಆವಾಗ ಗ್ರಾಮ ಸೇವಾ ಸಹಕಾರಿ ಸಂಘ ಅಂತ ಕರಿತಿದ್ರು. ಅವೆಲ್ಲ ಹೇಳ್ಕೊಂತ ಕೂರ್ ಭಾಳ ತಾತ ಅವತ್ತು ಹೆಂಗೆ ನಡೀತಿದ್ವು, ಇವತ್ತು ಹೆಂಗೆ ನಡೀತಾವ, ಇವನ್ನೆಲ್ಲ ನೋಡಿದ್ರೆ ಭಾಳ ಅಂತ ಐತಿ. ಹಿಂದೆ ಹೆಂಗಿತ್ತು, ಜನರಲ್ ಬಾಡಿ ಕರಿತಿದ್ವಿ. ಜನರಲ್ ಬಾಡಿ ಅಂದ್ರೆ ಈಗೇನು ಈಗ ನಂಗೇನು ನೋಟಿಸ್ ಹೊಡ್ಸೋದು ಅದೆಲ್ಲ ಇಲ್ಲ. ಪೂರಾ ಡಂಗ್ರ ಹೊಡಿಸ್ಬಿಡ್ತಿದ್ವಿ. ಅವಾಗ ಡಂಗ್ರ ಹೊಡೆಯಿರ್ತಿದ್ರು. ಡಂಗ್ರ ಹೊಡೆದು ಜನರಲ್ ಬಾಡಿ ಕರೆದು ಅವತ್ತ ಎಲ್ಲರೂ ಕೂಡಿ ಕಮಿಟಿ ಆರಿಸ್ತಿದ್ವಿ. ಅವತ್ತಿನ ಪರಿಸ್ಥಿತಿ ಇತ್ತದು. ಆದ್ರೆ ಇವತ್ತು ಏನೇನೋ ಬಂದು ಏನೇನೋ ಬಂದು ಅದು ಯಾಕೆ ಇವೆಲ್ಲ ಕಾಯ್ದೆ ಬಂದ್ವು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಅಪ್ರಾಮಾಣಿಕತೆಯಿಂದ, ಸರ್ಕಾರಗಳ ಅಪ್ರಾಮಾಣಿಕತೆಯಿಂದ ಒಂದೊಂದ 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 ಕಾಯ್ದೆ ಹುಡುಗಂತ ಹೊರಟ್ಬಿಟ್ರು. ಆ ಜನರಲ್ ಬಾಡಿ ಆರ್ಸೋದು ನಿಮ್ಗೆ ಅಧಿಕಾರ ಕೊಟ್ಟರಂತ ಹೇಳಿದ್ರೆ ಕೆಲವು ಕೆಲವು ಸೊಸೈಟಿಗಳು ಏನು ಮಾಡಿದ್ವು ಅಂದ್ರೆ ಯಾರಿಗೂ ಹೇಳ್ದಂಗೆ ಬರ್ಕೊಂಬಿಡೋದು, ನಡಿ ಹೋಗು. ಆ ಕಾರಣದಿಂದ ಇವತ್ತ ಇವೆಲ್ಲ ಕಾಯ್ದೆ ಬಂದು ಕಡೆಗೆಲ್ಲ ನಮ್ಮ ಕೈಯನ್ನು ಕಸ್ಕೊಂಡು ಎಲ್ಲ ಸರ್ಕಾರಿ ನೌಕರದಾರ ಕೈಗೆ ಹೋಗುವಂಥ ವ್ಯವಸ್ಥೆ ಆಗಿ ಬಂತು. ಆದ್ರೆ ನಾನು ಆ ಕಾಲಕ್ಕಿದ್ದಾಗ ಏನೇನು ನನಗೆ ಅನುಭವ ಆಗಿದ್ದು ಆ ಅನುಭವಗಳೆಲ್ಲ ಮುಂದಿನ ಸರ್ಕಾರಗಳಿಗೆ ಆಗಬಾರ್ದು ಮತ್ತು ಸಹಕಾರಿ ಸಂಸ್ಥೆಗಳು ಸ್ವತಂತ್ರವಾಗಿ ನಡೀಬೇಕು, ಸರ್ಕಾರದ ಹಿಡಿತು ಇರಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಮೊದಲಿಂದ ಹೇಳ್ತಾ ಇದ್ದೆ. ಅದೇ ರೀತಿಯಿಂದ ಏನೇನೋ ನಮ್ಮ ಮುದ್ದು ಮೋಹನವರು ಅವಾಗ ಅಸಿಸ್ಟೆಂಟ್ ಕಮಿಷನರ್, ನಾ ಎಲೆಕ್ಷನ್ ನಿಂತೆ. ನಾನು ನಾನು ಎಮ್ ಎಲ್ ಎ ಆಗ್ಬೇಕಂದವನು ಏನಿಲ್ಲ. ನಮ್ಮ ಮುದ್ದು ಮೋಹನವರು ಇನ್ನೂ ಅರ್ಜಿ ಕೊಡೋಕೆ ಆ ದಿವಸ ಗೌಡ್ರು ನೀವು ಆರಿಸಿ ಬರ್ತೀರಿ ಈ ಸಲ ಅಂತ ಹೇಳಿದ್ದೆ. ಆಮೇಲೆ ನನಗೆ ಸರ್ಟಿಫಿಕೇಟ್ ಕೊಡ್ಬಂದು ನೀವು ಮಂತ್ರಿ ಆಗ್ತಾರಂತ ಹೇಳ್ದ. ನಾ ಮಂತ್ರಿ ಆಗೋದು ಗುರ್ತಿದ್ದಿಲ್ಲ, ಏನೂ ಗುರ್ತಿದ್ದಿಲ್ಲ. ಆದ್ರೆ ಅದೇನೋ ಸುದೈವ, ನಮ್ಮ ತಂದೆ ತಾಯಿ ಪುಣ್ಯ, ನಮ್ಮ ಗುರುಗಳ ಪುಣ್ಯ, ನಮ್ಮ ಕ್ಷೇತ್ರದ ಎಲ್ಲ ಜನರ ಆಶೀರ್ವಾದದಿಂದ ನಾನು ಮಂತ್ರಿ ಆದೆ. ಬಹುಶಃ ನಾನು ಮಂತ್ರಿ ಮಾಡೋ ಮುಂದೆ ಎಲ್ಲರೂ ಮಾತಾಡಿಕೊಂಡು ಕ್ಷೇ ಸಹಕಾರಿ ಮಂತ್ರಿ ಅಂತ ನಿರ್ಣಯ ಮಾಡಿ ನಾನು ಮಂತ್ರಿ ಮಾಡೆ. ಅನುಭವ ಇದ್ದಾವ ಮಾಡಲಿ ಅಂತ ಹೇಳಿ. ಆಮೇಲೆ ನಾನು ಸಹಕಾರಿ ಮಂತ್ರಿಯಾಗಿ ಬಂದ ಮೇಲೆ ಮೊದಲ ಈ ಕಾಯ್ದೆ ತಿದ್ದಬೇಕು, ಹಳೆ ಕಾಯ್ದೆನ, ಈ ಹೊಸ ಕಾಯ್ದೆ ಇದ್ದಿಲ್ಲ ಅವಾಗ, ಹಳೆ ಕಾಯ್ದೆನ ತಿದ್ದಬೇಕು, ಅದನ್ನೆಲ್ಲ ಸ್ವತಂತ್ರವಾಗಿ ನಡಿಬೇಕು. ಜನರಲ್ ಬಾಡಿಗೆ ಸಂಪೂರ್ಣ ಮಹಾ ಮಹಾ ಅದಕ್ಕೆ ಮಾ ಅಧಿಕಾರ ಇರಬೇಕು, ಸರ್ಕಾರದ ಹಸ್ತಕ್ಷೇಪ ಇರಬೇಕು, ಇರಬಾರ್ದು, ಈ ನಾಮಿನೇಷನ್ ಇರಬಾರ್ದು, ಇವನ್ನೆಲ್ಲ ಮಾಡ್ಬೇಕಂತ ಹೇಳಿ ಎಲ್ಲ ಹಿರಿಯರನ್ನ ಕೂಡಿಸ್ತಿದ್ದೆ, ಎಲ್ಲ ಅಧಿಕಾರಿಗಳನ್ನ ಕೂಡಿಸ್ತಿದ್ದೆ, ಯಾರ್ಯಾರು ಹಿಂದೆಲ್ಲ ಕಮಿಟಿ ರಿಪೋರ್ಟ್ ಇದ್ರು ಅವನ್ನೆಲ್ಲ ತರಿಸ್ತಿದ್ದೆ. ಹಿಂಗೆ ಹೇಳ್ಕೊಂತ ಅಲ್ಲೆಲ್ಲ ಭಾಷಣ ಮಾಡ್ಕೊಂಡು ನಾ ಹೆಂಗೆಲ್ಲ ತಿದ್ದೇನೆ ಹಂಗೆ ಹಿಂಗೆ ಅಂತ ಹೇಳ್ಕೊಂತ ಹೋಗ್ತಿದ್ದೆ, ಇದನ್ನೆಲ್ಲ ಹೊಡಿತೇನೆ ಅಂತ.
ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಲ್ಲಿ ನಮ್ಮ ಸಹಕಾರಿ ಸಪ್ತಾಹ ದಿವಸ ಜೆ ಎಚ್ ಪಟೇಲ್ರ ಇದ್ರೊಳಗೆ ನಡೆದಿತ್ತು. ನಾವು ಇದ್ವಿ, ನಾನೇ ಇದ್ದೆ, ಅವ್ರು ಸಹಕಾರಿ ಮಂತ್ರಿ. ಅವಾಗ ಮೊಯ್ಲಿ ಅವರು ಅಲ್ಲೇ ಅವತ್ತ ಎಮ್ ಎಲ್ ಎಗಳು, ಅವಾಗ ಅಲ್ಲೇ ಮೊಯ್ಲಿ ಅವರು ಸರ್ಕಾರ, ನಮ್ಮ ಸರ್ಕಾರ ಬಂದಿತ್ತು. ಎಮ್ ಎಲ್ ಎ ಮೊಯ್ಲಿ ಅವರು ಮೊದಲೇ ತಮ್ಮ ಭಾಷಣಕಾರರು. ಅವ್ರು ಹೇಳಿದರು, ನೋಡ್ರಿ ಎಸ್ ಎಸ್ ಪಾಟೀಲ್ ಸುಮ್ಮನೆ ಹೇಳ್ಕೊಂತ ಹೋಗ್ತಾನೆ, ಇದನ್ನು ಇದನ್ನು ಮಾಡೋದಿಲ್ಲ, ಇದು ಆಗದ ಕೆಲಸ. ಅವ್ರೇನು ಹೇಳ್ತಾರಲ್ಲ, ಸ್ವತಂತ್ರ ಹೆಂಗೆ ಮಾಡ್ತಾನೆ, ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ ಅಂತ ಹೇಳ್ತಾರಲ್ಲ, ಸುಳ್ಳು ಹೇಳ್ತಾರೋ, ಇದು ಆಗೋದಿಲ್ಲ ಅಂತೇಳಿ ಭಾಷಣ ಮಾಡಿ ಕುಂತರು. ಆಮೇಲೆ ನಾನು ಎದ್ದೆ, ಎದ್ದು ಒಂದು ಚಾಲೆಂಜ್ ಮಾಡಿಬಿಟ್ಟೆ ಅವ್ರಿಗೆ. ಮೊಯ್ಲಿ ಅವರೇ, ನಾನು ಹಂಡ್ರೆಡ್ ಪರ್ಸೆಂಟು ಮಾಡ್ತೇನೆ, ಮಾಡ್ದಿದ್ರೆ ನಿಮಗೆ ಹೇಳಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತೇನೆ ಅಂತ ಹೇಳಿ. ಆ ಒಂದು ನಿಮ್ಗೆ ಕೂಡ ಚಾಲೆಂಜ್ ನಂದು, ನಾ ಮಾಡಿದ ಅಮೆಂಡ್ಮೆಂಟ್ ನಿಮ್ಮ ದುರ್ದೈವದಿಂದ ಹೊಳ್ಳಿ ನಿಮ್ಮ ಸರ್ಕಾರ ಬಂದ್ರೆ ಕಾಂಗ್ರೆಸ್ ಸರ್ಕಾರ ತಿದ್ದೋದಿಲ್ಲ ಅಂತ ಹೇಳ್ಬಿಟ್ರಿ ನೋಡಿ ನಿಮ್ಮ ಮಂದ್ಯಾಗ ಅಂತ ಹೇಳಿಲ್ಲ. ಹಾಗೆ ನಾವೇನೇನು ತಿದ್ದಿದ್ವಿ, ನಮ್ಮ ನಂತರ ಬಂದಂಥ ಡಿ ಕೆ ಶಿವಕುಮಾರ್ ಎಲ್ಲ ತಿದ್ಬಿಟ್ರು. ಎಂತೆಂಥ ಕಾಯ್ದೆ ಇದ್ವು ಅಂದರೆ ಹದಿನೈದು ನಿಮಿಷ ಟೈಮ್ ಕೊಟ್ಟಾನ, ಭಾಳ ಹೇಳೋಕ್ಕಾಗೋದಿಲ್ಲ ನನಗೆ, ಒಂದೆರಡು ಹೇಳಿ ಮುಗಿರ್ತೇನೆ. ಯಾವ್ದ್ರಪ್ಪ ಇಲ್ಲಿ ಕುಂತಾರ್ತಾಡ್ರಿ ಕಾಯ್ದೆ ತುಂಡು. ಹಾಂ, ಸೆಕ್ಷನ್ ತರ್ಟಿ ಎ ಹೌದಲ್ರಿ?
ಹೌದು,
ಹಾಂ,
ನಿರ್ದೇಶನ ಕೊಡೋದು. Thirty B thirty B
thirty B ಅದು section thirty A. ಬಹುಶಃ ನಮ್ಮ ಕ Dharwad K C C bank ಅದು ಭಾಳ ತೊಂದರೆ ಬರ್ಬೇಕಾದ್ರೆ ಕಾರಣ ಸರ್ಕಾರದಾರ. ಯಾವ ಸರ್ಕಾರ ಬಂದರೆ ಅದನ್ನು ಸೂಪರ್ಸೀಡ್ ಮಾಡೋದು. ನಾ ಡೈರೆಕ್ಟರ್ ಇರೋವನ, ಹೈಕೋರ್ಟ್ಗೆ ಹೋಗವನ, ಸ್ಟೇ ತರವನ. ಹೆಂಗಂದ್ರಿ ನೀವು ಅದು ಆ ಕಾಯ್ದೆ? ಈಗ ಪಾಪ ಇವ್ರು ಅಷ್ಟು ಇಷ್ಟೆಲ್ಲ ಚಲೋ ಕೆಲಸ ಮಾಡ್ರಿ ಅವರು. ನೋಡಿವಲ್ಲ, ಇದು ಇಂಥ ಸೊಸೈಟಿ ನಮ್ಮ ಮನೋರೊಂದು ಆತು ಇವ್ರ ಆತು ಇವ್ರು ಇರೋದೇ ಕಷ್ಟ. ಏನೋ ತಪ್ಪು ಸಿಕ್ಕ ಸಿಗ್ತದೆ, ಬೇಕಾದ ಸಿಗ್ತೈತಿ. ಈಗೇನು ಮಾಡಿರಲ್ಲ, ಇದನ್ನ ಮಾಡಿರಲ್ಲ ಇವರು. ಇದನ್ನೆಲ್ಲ ಮಾಡ್ಬೇಕಾದ್ರೆ ಇವ್ರ ಪರ್ಮಿಷನ್ ಬೇಕ್ರಿ. ಆ ಕಮಿಟಿ ಮಾಡಿದ್ರೆ ಅವ ಚಹಾ ಹೆಚ್ಚಿಗೆ ಕುಡಿದು ಚಹಾ ಖರ್ಚು ಕುಡಿದ್ರಿ, ಎಂಟು ರೂಪಾಯಿ ಕುಡ್ಬೇಕಾಯ್ತು ಅಂತ ಒಂದು ನೋಟಿಸ್ ಕೊಡೋರು. ಇಂತಿಂಥ ಕಾಯ್ದೆ ಮಾಡ್ಕೊಂಡು ಕುಂತು ನೋಟಿಸ್ ಇಲ್ಲ ಏನಿಲ್ಲ. ನಾವು ಅಲ್ಲೇ ಕುಂತಿರೋ ಬೋರ್ಡ್ ಮಾಡ್ತಿರ್ಲಕ್ಕ ಬಂದು ಡಿ ಸಿ ಚಾರ್ಜ್ ತೊಗೊಂಡ್ಬಿಡ, ಸೂಪರ್ ಸೀಡ್ ನಡಿ. ಇಂಥವೆಲ್ಲ ಕೆಟ್ಟದ ಕಾಯ್ದೆ ಇದ್ದು. ಆಮೇಲೆ ಇನ್ನೊಂದಿತ್ತು ಥರ್ಟಿ ಬಿ ಡೈರೆಕ್ಷನ್, ನೀ ಹಿಂಗೆ ನಡಿಬೇಕು, ನೀ ಹಿಂಗೆ ಹೋಗ್ಬೇಕು, ಇದೆಲ್ಲ ಅವ್ರೇ ನಮ್ಮ ರೈಸ್ರು ಹೇಳ್ದಂಗೆ ನಾವು ಕೇಳ್ಬೇಕು. ಎಲ್ಲರೂ ರೊಕ್ಕ ನಮ್ದು, ಎಲ್ಲ ನಮ್ದು, ಇವ್ರು ಹೇಳ್ದಂಗೆ ಕೇಳ್ಬೇಕು, ಅದೇ ಇತ್ತು. ಆಮೇಲೆ ಇನ್ನೊಂದಿತ್ತು ಕೆಟ್ಟ ಕಾಯ್ದೆ ಒನ್ twenty one.
one one twenty one.
ಹಾಂ ಹಾಂ ಒನ್ ಟ್ವೆಂಟಿ ಒನ್ ಹೆಂಗಿತ್ತು ಅನ್ನೋದು ಒಂದು ಉದಾಹರಣೆ ಹೇಳಿ ಮುಂದೆ ಹೋಗ್ಬಿಡ್ತೀನಿ. ಇಷ್ಟೆಲ್ಲ ಹೇಳ್ತೀನಲ್ಲ ನಾನು, ನಾನು ಉಪಯೋಗಿಸ್ಕೊಂಡೇನೆ ಅದನ್ನು. ಒನ್ ಟ್ವೆಂಟಿ ಒನ್ ಕಾಯ್ದೆ ಅದು ಎಂಥದಂದ್ರೆ ಗೌರ್ಮೆಂಟ್ಗೆ ಕಾಯ್ದೆನ ತಿದ್ದ ಅಧಿಕಾರ ನಡಿ. ಅಸೆಂಬ್ಲಿಯಾಗ ಆದ್ದು ರಾಜ್ಯಪಾಲ ಸಹಿಗೆ ಹೋಗಿ ಬಜೆಟ್ ಆಗಿ ಮಾಡಿದ್ನ ಒಬ್ಬ ಮಂತ್ರಿ ತಿದ್ದಿ ಮಾಡಿಬಿಡ್ಬೋದು ಅಂಥ ಕಾಯ್ದೆ, ಎಲ್ಲ ಆ್ಯಕ್ಟ್ನು ತಿದ್ಬೋದು, ಇಂಥ ಒಂದು ಕಾಯ್ದೆ ಇತ್ತು. ಆ ಕಾಯ್ದೆ ಪ್ರಕಾರ ಏನಂತಾರೆ, ಒಂದು ನಮ್ಮದು ಉಣ್ಣಿ ನೇಕಾರ ಸೊಸೈಟಿ ಫೆಡರೇಷನ್, ನಮ್ಮ ಶಿವಣ್ಣವರ ಮಿನಿಸ್ಟರ್ ನಾನು ಕೂಡ ಧಾರವಾಡ ಜಿಲ್ಲಾದಾಗ. ಆಮೇಲೆ ರಾತ್ರಿ ಹತ್ತು ಗಂಟೆಗೆ ನಮ್ಮ ನಾಯಕರು ಫೋನ್ ಬಂತು. ಯಾರು? ಸಿದ್ದರಾಮಯ್ಯರು. ಹೊಸೂರು ಹೋಗಿ ಅವ್ರಂತ ಕುಂತಾರೆ. ನಮ್ಮರೆಲ್ಲ ಮೆಜಾರಿಟಿ ಮಾಡ್ಕೊಂಡು ಬಂದಾರ, ಅಷ್ಟೂರು ಹೋಗಿ ಅವ್ರಂತ ಕುಂತಾರ. ಸಿದ್ದರಾಮಯ್ಯರ ಫೋನ್ ಬಂತು ರಾತ್ರಿ ಹತ್ತು ಗಂಟೆಗೆ. ಇದು ಮುಂಜಾನೆ ಹನ್ನೊಂದು ಗಂಟೆಗೆ ಇಲೆಕ್ಷನ್ ಐತಿ. ಇಲೆಕ್ಷನ್ ಸಾರ್ಯಾರ ಹನ್ನೊಂದು ಗಂಟೆಗೆ ಇವರು ಮಂದಿ ಕುಡಿಸ್ಕೊಂಡು ನಮ್ಮ ಉತ್ತರ ಕನ್ನಡದಾಗ ಬಂದಾರ. ಸಿದ್ದರಾಮಯ್ಯ ಫೋನ್, ಏನು ರೀ ಸಿದ್ದರಾಮಯ್ಯರ, ಆ ಹೈಕೋರ್ಟ್ನವ್ರು ಚೀತು ಉಡ್ತಾರೆ ದಿನ ದಿನ, ನನಗೆ ಬರೇ ನಂದ ಇರ್ತೈತೆ ಅಲ್ಲಿ, ಬ್ಯಾಡ್ರಪ್ಪ ಇದನ್ನ ಏನು ಮಾಡ್ತಾರೆ? ಏ ಪಾಟೀಲ್ರ ನೀವು ಏನು ರೀ ಎರ್ಕೊಂಡು ಕುಡ್ದು ಬಿಟ್ರಿ, ಇಟ್ಟು ಮಾಡೋಕ್ಕಾಗಲ್ಲ, ಮಾಡಬೇಡ್ರಿ, ಅದನ್ನು ಸರ್ ರಾಜಿ ಮಾಡ್ಬೇಕಾಯ್ತು ಅಂದರು. ಆಗ ರಾತ್ರಿ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ಆಗಾದ್ರಾಗ ರಿಜಿಸ್ಟ್ರನ್ನ ಕರೆಸಿ, ಸೆಕ್ರೆಟ್ರಿ ಕಳಿಸಿ, ನನ್ನ ಸಹಿ ಮಾಡಿ ಆರ್ಡ್ರ್ ಹೋತು. ಏನು ಚುನಾವಣೆ ಮುಂದೆ ಅವು ಪಾಪ ತಯಾರು ಮಾಡ್ಕೊಂಡ್ ಬಂದ್ಬಿಟ್ಟ ಮುಂಜಾನೆದ್ದು ಬೋರ್ಡ್ ಹಚ್ಬಿಟ್ರ, ಪ್ರೆಸಿಡೆಂಟ್ ಚುನಾವಣೆಯನ್ನು ಮುಂದುವರಿಸಲಾಗಿದೆ. ನಮ್ಮ ಶಿವಣ್ಣವ್ರ ಮಂತ್ರಿ ಭಾರಿ ಸಿಟ್ಟು ನನ್ನ ಮೇಲೆ ಬಂದು ಹಂಗೆ ಎಲ್ಲರೂ ಕುಡ್ಕೊಂಡು ಬಂದು ನಾ ಕುಂತೀನಿ, ಏನ್ರಿ ನಿಮ್ಮದು ಹಂಗೆ ಹೆಂಗೆ ಅದು ವರ್ಧನ ಆತ ನಮ್ಮನ್ನು ಬೇಕತ್ತೇನ, ನಾನು ನಕ್ಕಾಕತ್ತೇನೆ, ಏನ್ರಿ ನಗ್ತೀರಲ್ರಿ ಅಂದ. ಮತ್ತಿನ್ನೇನು ಮಾಡ್ಲಪ್ಪ ಅಂದೆ. ಏನ್ರಿ ಅಂದ, ನಿಮ್ಮ ಹೈನಸ್ ಹೇಳ್ಯಾರ ನೋಡು ಹೋಗಂದು. ಅಯ್ಯೋ ಅಲ್ಲಿ ಹೋಗೈತೆ ಅಂತ ಹೋದ. ಆಮೇಲೆ ಹೋಗಿ ರಾಜಿ ಮಾಡಿ ಒಟ್ಟು ಅದನ್ನು ಮುಗಿಸಿದ್ರು. ಆ ಮತ್ತೆ ಬೇರೆ. ಆದರೆ ಇಂಥ ಕೆಟ್ಟ ಕಾಯ್ದೆಗಳು ನೋಡಿ, ಅದು ಮಾಡಿ ತಪ್ಪು ನಮ್ದು. ಅದು ಇಂಥದ್ದು ಎಷ್ಟೋ ಮಾಡಿ ಹೈಕೋರ್ಟ್ಗೆ ಹೋಗಿ ನಮ್ಮನ್ನು ಚೀತು ಅಂತ ಚೀಮಾರಿ ಹಾಕ್ಯಾರ ಹೈಕೋರ್ಟ್ನವರು. ಇಂಥ ಹಲವಾರು ಕಾಯ್ದೆಗಳಿದ್ದು, ತರ್ಟಿ ಬಿ ಇದ್ದು, ಇನ್ನು ಕೆಲವು ಹೇಳೋದ್ರ ಭಾಳ ಅದಾವ. ಇವನ್ನೆಲ್ಲ ತಿದ್ದುಪಡಿ ತಂದೆ. ಆಮೇಲೆ ನಾಮಿನೇಷನ್, ಈಗ ಇವರು ಅಷ್ಟು ಅದಾರಲ್ಲ, ಇಲ್ಲಿ ಇಷ್ಟೆಲ್ಲ ಮಾಡಿರಲಿ ಇವರು. ಇಲೆಕ್ಷನ್ ಆಗಿ ಆರಿಸಿ ಬಂದ ಕೂಡ ಒಂದು ತರ್ಟಿ ಫಿಫ್ಟಿ ತ್ರೀ ಅಲ್ಲ, ಒಂದು ಫಿಫ್ಟಿ ತ್ರೀ ಒಂದು, ಅದ್ರಾಗ ಮೂರು ಹಾಕಕ್ಕೆ ಬರ್ತಿತ್ತು.
ಫಿಫ್ಟಿ ತ್ರೀ ಎ.
ಇನ್ನೊಂದು ಟ್ವೆಂಟಿ ನೈನ್ ಸಿ ಅಂತ ತಂದ್ರು, ಅದು ಒನ್ ಥರ್ಡ್.
ಹೌದು, twenty twenty eight A, one third.
ಯಾವ್ದಾರ ಇದು ಬಿಡ ಮರ, ಒಂದು ಹೆಚ್ಚು ಕಡಿಮೆ ಇದೆ ಸುಮ್ಮನೆ. ಏನು ಮಾಡೋದು, ಎಂತೆಂಥ ಕಾಯ್ದೆ ರೀ, ಎಂತೆಂಥ ಕಾಯ್ದೆ ರೀ ಇದು, ನಾಚಿಗೇಡ್ರಿ. ಆ ಹೆಂಗಂದ್ರೆ ನಮ್ದೊಂದು ಶುಗರ್ ಫ್ಯಾಕ್ಟ್ರಿ ಉದಾಸಿ ಅವ್ರದ್ದು ಹಾವೇ ಇದು ಎಲ್ಲ ಆರಿಸಿ ಬಂದು ಇವರು ನಾಲ್ಕು ಬಂದಿದ್ದು, ಕಾಂಗ್ರೆಸ್ದವರು ನಮ್ಮ ಓಸು ಬಂದಿದ್ದು. ಏನು ಮಾಡಿದ್ರು, ಮೂರು ಹಾಕಿದ್ರು ಹಾಕಿದ್ದಿಲ್ಲ, ಒಂಬತ್ತು ಹಾಕಿದ್ರು ಹಾಕಿದ್ದಿಲ್ಲ, ಹನ್ನೆರಡು ಆದ್ರು ಇನ್ನೂ ಎರಡು ಕಡಿಮೆ ಹದಿನಾಲ್ಕು ಹಾಕಿ ಕಳಿಸ್ಬಿಟ್ರು ನಡ್ರಿ ಹೋಗಿ. ಅವ್ರ ಆಫೀಸರ್ಗಳ ಕೈಯಾಗ ಇಲೆಕ್ಷನ್ ಆತು, ನಾವು ಗೆದ್ದದ್ದು ಅವು ಏನು ಉಪಯೋಗ ಆಗಲಿಲ್ಲ. ಆಮೇಲೆ ಕೋರ್ಟ್ ಹೋತು, ಅದು ಸ್ಟೇ ಆಯ್ತು, ಆ ಮಾತು ಬೇರೆ. ಆಗ ಇಂತಿಂಥ ಕೆಟ್ಟ ಕಾಯ್ದೆಗಳು ನಮ್ಮ ಸಹಕಾರಿ ಮೇಲಿದ್ದು.
Supreme court.
ಇವೆಲ್ಲ ಆಮೇಲೆ ಇನ್ನೊಂದು ನೋಟಿಸ್ ಆರ್ ನಾಮಿನೇಷನ್ ಅಂತ ಇತ್ತಲ್ಲ, ಆರ್ ಅಂತ ಇದ್ದಿಲ್ಲ, ನೋಟಿಸ್ ನಾಮಿನೇಷನ್ ಅಂತ ಇತ್ತು. ಆ ತನಗೆ ಬೇಡಾಗಿತ್ತಿಲ್ಲ, ಅಷ್ಟು ಇವ್ರಿಗೆ ಹೇಳ್ಬಿಡೋದು ತಹಸೀಲ್ದಾರ್, ಏನು ನೋಟಿಸ್ ಕೊಟ್ಟಾನ ನಾಮಿನೇಷನ್ ಇಲ್ಲ ಅಂತ ರಿಜೆಕ್ಟ್ ಮಾಡೋದು, ನಾಮಿನೇಷನ್ ಕೊಟ್ಟಾನ ನೋಟಿಸ್ ಇಲ್ಲ ಅಂತ ರಿಜೆಕ್ಟ್ ಮಾಡೋದು. ಅದನ್ನೇನು ಮಾಡಿ ನಾನು ತಿದ್ದ ಮುಂದೆ ನಮಗೆ ಕಾಯ್ದೆ ತುಂಬಿದ್ರು. ನಾನು ಹೇಳಿದೆ, ಮಾರೇ ಆದ್ರೆ ಒಂದು ಆರ್ ಅಂತ ಶಬ್ದ ಸೇರಿಸೋ ಪುಣ್ಯವನ ಅಂತ. ನಾನು ಸುಪ್ರೀಂ ಕೋರ್ಟ್ ರೂಢಿ ಆಗೈತ್ರಿ ಸರ್, ಯಾಕೆ ಬೇಕ್ರಿ ಸರ್? ಅಯ್ಯೋ ಸುಪ್ರೀಂ ಕೋರ್ಟ್ ನೀನು ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಹಾಕವು, ನೀನು ಸುಪ್ರೀಂ ಕೋರ್ಟ್ ತಗೊಂಡು ಅಂತ ಮಾಡೋದು. ಇರೋದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಮಂದಿ ಗೌರ್ಮೆಂಟ್ ಹೇಳಿದ್ರೆ ಮಾಡೇ ಬಿಡಾರ ಸರ್ದಾರ್. ಮಾಡುವ ಕೇಳ್ಬೇಕಲ್ಲಿ ವರ್ಕ್ ಮಾಡೋವನು ಭಾಳ ದೂರ ದೂರ ಆಗೈತೆ ಅಂತೀವಿ. ಹಾಗೆ ಇವತ್ತು ಇಂತಿಂಥ ಕೆಟ್ಟ ಕಾಯ್ದೆಗಳೆಲ್ಲ ತಿದ್ದುಪಡಿ ಮಾಡಿದ್ದೆ. ಆ ನಂತರ ಹೊಸ ಕಾಯ್ದೆ ತಂದ್ವಿ ಅದನ್ನು. ನಿಜವಾಗಿ ಇವತ್ತು ನಾವು ಬರೇ ನಮ್ಮ ಪರಶುಮೂರ್ತಿ ಅಲ್ಲ, ರಿಜಿಸ್ಟ್ರಾರ್ ಅಂತ ತಿಳ್ಕೊಂಡು ನಮ್ಮ ಮಧು ಇದ್ರು. ಮಧು ಒಬ್ಬ I S officer, register ಇದ್ರು. ನಾ ಹೇಳಿದ್ದೆಲ್ಲ ಮಾಡ್ಕೊಂಬರ್ರು. ತಕ್ಷಣ ಮಾಡಿ ಈ ಒಂದು ಸೌಹಾರ್ದ ಕಾಯ್ದೆ ತಂದ್ವಿ. ತಂದು ಅದನ್ನೆಲ್ಲ ಮಾಡಿ ಇದು ಏನಾಗಬೇಕಾಗ್ತದೆ ಇದೆಲ್ಲ. ಅವಾಗ ನಮ್ಮ ಅಮರೇಗೌಡರು ಇದ್ರು ಕಾಣುತ್ತೆ, ಇದ್ರಲ್ರಿ ಗೌಡ್ರು ಇದ್ರಿ ಇವರು. ಕಾಯ್ದೆ ತಂದ್ರು ಕೂಡ ನಮ್ಮ ಶಾಸಕರ ಸಭೆಗೆ ಹೋಗ್ತೀವು. ಯಾವ ಪಕ್ಷ ಇರ್ತೈತಿ ಒಂದು ಅಮೆಂಡ್ಮೆಂಟ್ ಮಾಡ್ಬೇಕಾರ ಆಯಾ ಪಕ್ಷದ ಶಾಸಕನ ಸಭೆಗೆ ಹೋಗ್ಬೇಕು. ಅವು ಶಾಸಕ ಜೆ ಎಚ್ ಪಾಟೀಲ್ ಮುಖ್ಯಮಂತ್ರಿ, ಶಾಸಕ ಸಭೆಗೆ ಹೋದೆ, ಅಲ್ಲಿಟ್ಟ ಈ ಬಹುತೇಕ ತೊಂಬತ್ತೊಂಬತ್ತು ಎಮ್ ಎಲ್ಗಳು ವಿರುದ್ಧ ಮಾಡಿಬಿಟ್ರು. ಏನ್ರಿ ಹಂಗ ಎಲ್ಲ ನಾ ಅಮೇಷನ್ ಪಮೇಷನ್ ತೆಗೆದ್ಬಿಟ್ರಿ, ಅವರೆಲ್ಲ ಕಾಂಗ್ರೆಸ್ ಥರ ಹಾಕ್ಕೊಂಡು ನಮ್ಮ ಹೊಸು ಕಸ್ಕೊಂಬಿಟ್ರಿ, ಈಗ ನೀವು ಇದನ್ನ ಮಾಡಕ್ಕೆ ಹೊಂಟ್ಬಿಟ್ರಿ, ಸಾಧ್ಯ ಇಲ್ಲ ಅಂತೇಳಿ ಎಲ್ಲರೂ ಏನಿದ್ರೆ ಹಚ್ಬಿಟ್ರೆ. ಅದ್ರ ಅಮರೇಗೌಡರು ಇದ್ರೆ ಎಲ್ಲ ಗುರ್ತಿಲ್ಲ ನನಗೆ, ಇದನ್ನ ಇದ್ದಿದ್ರೆ ಬರೇ ನಾನು ಬೇಕಂತಾರೆ ಇವ. ಆಮೇಲೆ ಬೇಕಂತಂದ್ರೆ ಪ್ರೇಮದಿಂದ ಯಾವಾಗ ಸಾಯ್ತಿ ಅಂತಾನೆ, ಏನು ಹೇಳೋದು ನಂಗೆ ನೀವು ಕತೆ ಅದಾವು. ಆಮೇಲೆ ಎಲ್ಲರೂ ಹಿಂಗಿದ್ರೆ ಹಚ್ಚಿಬಿಟ್ರು. ನಾ ಏನು ಮಾಡಿದೆ, ಒಂದು ಬಿಳ್ಯಾಳ ಸಹಿ ಒಂದು ಉಳಿಸಿ ರಾಜೇನ್ ಬರ್ಕೊಂಡೆ ಹೋಗಿದ್ದೆ. ಸಹಿ ಮಾಡಿ ಜೆ ಎಚ್ ಪಾಟೀಲ್ ಮುಂದಿಟ್ಟೆ. ಏ ತಗೋ ಶರಣ ದೊಡ್ಡ ಮನುಷ್ಯ ಅದಿ ಸುಮ್ಮನೆ ಅಂತ ಇಟ್ಕೊಂಡು, ಏಯ್ ನೋಡ್ರಿ ಜೆ ಎಚ್ ಪಾಟೀಲ್ ಇವತ್ತು ನೆನೆಸ್ಬೇಕು, ಮುಖ್ಯಮಂತ್ರಿ ಅಂದ್ರೆ ಅವರು. ಏನು ಹೇಳಿದ್ರು, ಏ ಸುಮ್ಮನೆ ಕುಂಡ್ರೆ ಆ ಶರಣ ಏನೋ ಮಾಡಕ್ಕೆ ಹೋಗ್ಕೊಂಡು ಮಾಡಿಬಿಟ್ರೆ ಮಾಡೋಗಿ ಮಾಡೋಗ ಅಂದ್ಬಿಟ್ರು, ಮುಗಿದೋದು. ಅಸೆಂಬ್ಲಿಯಾಗ ತಂದಾಗ ಮೂರು ತಾಸು ಉತ್ತರ ಕೊಟ್ಟೆ. ಅದಕ್ಕೆ ಯಾರೋ ಒಬ್ಬರು ಕೂಡ ಚಕಾರ ಶಬ್ದ ಎಲ್ಲರೂ ಏಕಕಾಲದಿಂದ ನಾವೆಲ್ಲ ಓದ್ಕೊಂಬಂದೇವಿ, ಯೋಗ್ಯತೆ ಮಾಡ್ರಿ ಅಂತ ಮಾಡಿಬಿಟ್ವಿ. ಮುಂದೆ ನಾನು ಹೋದ್ಮೇಲೆ ಎಲ್ಲ ಭಾಳ ಅದಾವ ಹೇಳ್ಕೊಂತ ಹೋದ್ರೆ ಭಾಳ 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 ಮಾಡಿವು. ಆ ಅಮೆಂಡ್ಮೆಂಟ್ ಎಲ್ಲ ನಾಮಿನೇಷನ್ ತೆಗೆದೆ, ಏನು ತೆಗೆದು ಎಲ್ಲ ಹೊಳ್ಳಿ ತಂದ್ಬಿಟ್ರು. ಇವೆಲ್ಲ one twenty one point twenty one ಎಲ್ಲ ಹೊಳ್ಳಿ ಬಂದವ ಈಗ. ಆಮೇಲೆ ಅಂತ ನಮ್ಮ ಡಿ ಕೆ ಶಿವಕುಮಾರ್ ಬಂದಮೇಲೆ ಅಸೆಂಬ್ಲಿ ಮೂವ್ ಮಾಡಿಬಿಟ್ರು.
ನಾನು ದಾಂಧಲೆ ಮಾಡಿಬಿಟ್ಟೆ ಅಸೆಂಬ್ಲಿ, ದಾಂಧಲೆ ಮಾಡಿ ಆವರಣ ಉಪವಾಸ ಕೊಂಡಿರ್ತಾನೆ ಅಂತಂದೆ. ಕೃಷ್ಣ ಅವರು ಮುಖ್ಯಮಂತ್ರಿ ಎದ್ರು ಅವರು, ಏನ್ರಿ ಪಾಲ್ರ ಅಲ್ರಿ ಇಷ್ಟೆಲ್ಲ ಮಾಡಿವಿ ಹಿಂಗೆ ಮಾಡ್ತಂದಿಲ್ಲ. ಆಮೇಲೆ ಅವರು ಒಂದು ತೀರ್ಮಾನ ತೊಗೊಂಡ್ರು. ಏನು ತೊಗೊಂಡ್ರು? ಒಂದು ಕಮಿಟಿ ಮಾಡೋಣ, ನಿನ್ನ ರಿಪೋರ್ಟ್ ತೊಗೊಂಡು ಮಾಡ್ತೀವಿ ಅಂತೇಳಿ ಅವತ್ತು ಮುಂದೆ ಹಾಕಿ ಯಾವಾಗ ಒಂದು ಕಮಿಟಿ ಮಾಡಿಬಿಟ್ರು. ಯಾರ್ದು? ರಂಗನಾಥ್ ಅವರು ಅಧ್ಯಕ್ಷರು, ನಾನೇ ನಾನು ಡಿ ಕೆ ಶಿವಕುಮಾರ್, ನಾಲ್ಕು ಮಂದಿ ಕಮಿಟಿ ಮಾಡಿದರು. ಏನು ಹೇಳಿದ್ರು ಡಿ ಕೆ ಶಿವಕುಮಾರ್ ಒಂದೆರಡು ಬಿಟ್ಟರು, ಉಳಿದ್ವಲ್ಲ. ಕಡೆಗೆ ಆ ಥರ್ಟಿ ಅಂತೂ ಹಾಕ್ಕೊಡ್ಲಿಲ್ಲ ನಾನು, ಥರ್ಟಿ ಒಂದು ತೆಗೆದೆ, ಉಳಿದ್ವೆಲ್ಲ ತಂದು ನಾಮಿನೇಷನ್ ತಂದರು, ಇದನ್ನು ತಂದರು, ಎಲ್ಲ ತಂದುಬಿಟ್ಟು ಹೀಗೆ ಇವತ್ತು ನಮ್ಮ ಸಹಕಾರಿ ಮೇಲೆ ಗದಾಪ್ರಹಾರ ಮಾಡ್ತೀವಿ. ಎಲ್ಲ ರೊಕ್ಕ ನಮ್ಮದು ಎಲ್ಲ ಇದೆ. ಇಲ್ಲಿ ನನಗೆ ಈಗ ನಮ್ಮ ವೀರೇಶ ಇದ್ದ ಆರು ಕೋಟಿ ಏನೋ ಕೂಡಿಸಿದ್ರಂತ, ಏನಪ್ಪ ಬಿಲ್ಡಿಂಗ್ ಫಂಡ್ ಆರು ಕೋಟಿ ಇತ್ತು ನಿಮ್ಮದು, ಹಾಂ ಒಂಬತ್ತು ಕೋಟಿ ಇತ್ತಂತ. ಒಂಬತ್ತು ಕೋಟಿ ಕೊಟ್ಟು ಇಲ್ಲಿ ಕಟ್ಟಕ್ಕೆ ಹಚ್ಚಾನಲ್ಲ, ಈತ ಒಂಬತ್ತು ಕೋಟಿ ಕೂಡ್ಸಿದ್ರ ಸಹಿತ ಅಧಿಕಾರ ಇಲ್ಲ ನಮಗೆ ಕಟ್ಟಕ್ಕೆ. ಇವ್ರಂತೆಲ್ಲ ಹೋಗು ಬಿಲ್ಡಿಂಗ್ ಪರ್ಮಿಷನ್ ನಮ್ಮಲ್ಲಿ ದುಡ್ಡು ಕೊಡ್ರಿ ಅಂತ. ಆ ಬಿಲ್ಡಿಂಗ್ ಪರ್ಮಿಷನ್ ಕೊಡ್ಸಕ್ಕೆ ಹತ್ತು ಸಲ ಅಡ್ಡಾಡೋರು. ಉದಾಹರಣೆಗೆ ನಮ್ಮ ಪಿ ಎಲ್ ಡಿ ಬ್ಯಾಂಕಿಂದ ಹೇಳಿ ಮುಗಿಸ್ಬಿಡ್ತೀನಿ. ನಮ್ಮ ಪಿ ಎಲ್ ಡಿ ಬ್ಯಾಂಕಿಂದ ಪಿ ಎಲ್ ಡಿ ಆ ಕಾಲಕ್ಕೆ ಐವತ್ತು ಸಾವಿರ ರೂಪಾಯಿ ನಮ್ದು ಇದು ಇತ್ತು, ಸುರ್ಯಾಗ ಹಾಕಿದ್ದು ಬಿಲ್ಡಿಂಗ್ ಅವು. ಐವತ್ತು ಸಾವಿರ ಬಿಲ್ಡಿಂಗ್ ಫಂಡ್ ಇತ್ತು, ಅಷ್ಟು ನಾವು ಎಸ್ಟಿಮೇಟ್ ಮಾಡಿ ಕಳಿಸಿದ್ವಿ. ಹೋತು ಜಾಯಿಂಟ್ ಟ್ರೆಷರಿಗೆ ಹೋತು. ಅದಾದ್ರಾಗ ಒಂದು ವರ್ಷ ಆತು, ಮತ್ತೆ ಏರತ್ತದು. ಹಿಂಗೆ ಹಾಕ್ಕೊಂಡು ಐವತ್ತು ಸಾವಿರ ಇದ್ದದ್ದು ಎರಡು ಲಕ್ಷಕ್ಕೆ ಮುಗಿತದೆ ಬಿಲ್ಡಿಂಗ್. ಹಾಗೆ ಇವತ್ತು ನಮ್ಮ ಇದನ್ನೆಲ್ಲ ಮಾಡೋದ್ರಿಂದ ಇವತ್ತು ನಮ್ಮ ಆರು ಕೋಟಿ ಬಿಲ್ಡಿಂಗ್ ಸ್ವತಃ ಇವರು ಜನರಲ್ ಬಾಡಿ ಬೋರ್ಡ್ನಾಗ ಇಟ್ಕೊಂಡು ಕಟ್ಟಿದಂಥ ಉದಾಹರಣೆ ಇದೆ. ಈ ರೀತಿಯಾಗಿ ಬೇಕು ಅಂತ ಹೇಳಿ ಇವತ್ತು ಭಾಳ ಮಾತಾಡ್ಬೇಕಂದಿತ್ತು, ಹೆಚ್ಚು ಮಾತಾಡೋದಲ್ಲ, ಟೈಮ್ ಆತು, ಹದಿನೈದು ನಿಮಿಷ ಆತನ್ರಿ ವೀರೇಶ್ ಆತನಪ್ಪ, ಹ್ಞೂ ಹೇಳು, ಹದಿನೈದು ನಿಮಿಷ ಆತು ಅಂತ ಹೇಳಿ ಬಹುಶಃ ನನಗೆ ಸಾಯ ಮುಂದೆ ತೃಪ್ತಿಯಿಂದ ಸಾಯ್ತೀನಿ, ತೃಪ್ತಿಯಿಂದ ಸಾಯ್ತೀನಿ. ಕನಿಷ್ಠ ಕೆಲವರ ಸೊಸೈಟಿ ಅದಾವಲ್ಲ ನನ್ನ ಕಣ್ಣೆದುರಿಗೆ ಅಂತ ನೋಡೋಣ. ಅದನ್ನು ನಾನು ಭಾಳ ಹೋರಾಟ ಇಟ್ಟು ಮಾಡಬಾರ್ದು, ಅದನ್ನ ಮಾತು ಕೊಡಬಾರ್ದು ಅಂತ ನಾನು ಬೆನ್ನ ಹತ್ಬಿಟ್ಟಿನಿ. ಮೊನ್ನೆ ಅಮೆಂಡ್ ಕಮಿಟಿ ಇದ್ರು ಹೋಗಿ ಲಕ್ಷ್ಮಣ್ ಸೌದೇರ್ ಅಂತೇಳಿ ಹೋಗಿ ಕುಂತೆ, ಮರ ಅದನ್ನು ಮಾಡಬೇಡಪ್ಪ ಉಳಿಸ್ಕೊಂಡು ಎಲ್ಲರೂ ಎಲ್ಲರೂ ಉಳಿನಂತಾರೆ. ಅದು ಏನೇನು ಕೆಲವು ಆಡಳಿತ ಪಕ್ಷದ ಎಮ್ ಎಲ್ ಎಗಳಿಗೆ ನಾವು ಆಡಳಿತಕ್ಕೆ ಬಂದರೂ ಅದನ್ನು ಮಾಡೋದು, ಅವ್ರು ಬಂದರೂ ಅದನ್ನು ಮಾಡೋದು, ಒಟ್ಟು ಸಹಕಾರಗಳ ಮೇಲೆ ಹಿಡ್ತಾ ಇಟ್ಕೊಂಡು ಹೋಗ್ತಾರೆ. ಇದು ಒಂದರ ಬಿಡ್ರಪ್ಪ, ಆಚೆ ಕಡೆದು ಏನೋ ಮಾಡ್ಕೊಂಡ್ರಿ. ಆದರೂ ಕೂಡ ಇವತ್ತು ಏನಾಗಿದೆ, ಮಿಸ್ಸಿಗೆ ಮರ್ದಾಗ ಮಾಡ್ಯಾರ, ಸಂವಿಧಾನ ತಿದ್ದುಪಡಿ ಮಾಡ್ಕೊಂಡು ಕುಂತಾರ, ಹೆಚ್ಚಿನ ಅಮೆಂಡ್ಮೆಂಟ್ ಮಾಡಕ್ಕೆ ಬರೋದಿಲ್ಲ, ನಾಮಿನೇಷನ್ ಒಂದೇ ಇಟ್ಟಾರ. ಹೀಗಾಗಿ ಇವತ್ತು ಭಾಳ ಬಿಗಿಯಾದಂಥ ಒಂದು ವ್ಯವಸ್ಥೆ ಇವತ್ತು ಬಂದಿದೆ. ಆ ಕಾರಣದಿಂದ ಇವತ್ತು ಈ ಒಂದು ಸಂಸ್ಥೆಯನ್ನು ನೋಡಿ ನನಗಂತೂ ನಮ್ಮ ಗದಿನ ಆಚಾರ್ಯರು ಹೇಳೋರು, ಹಂಡೆ ಹಾಲು ಕುಡ್ದಂಗೆ ಆಗೈತೆ ಅಂತ, ಹಂಡೆ ಹಾಲು ಕುಡ್ದಂಗೆ ಆಗೈತಿ ಅಲ್ಲ ಹಾಲು ಕುಡ್ದು. ಇವತ್ತು ನಮ್ಮ ಮನೋಹರಂದು ಅವ್ರದ್ದು ಒಂದು ಪಾಪ ಹುಡುಗರು ಹುಡುಗರು ಅವಾಗ ನಾನು ಇದ್ದಾಗ ಸಣ್ಣ ಹುಡುಗರು ಇವೆಲ್ಲ ಭಾಳ ಚೆನ್ನಾಗಿ ಕಷ್ಟಪಟ್ಟು ಇವತ್ತು ಕನ್ಸ್ಯೂಮರ್ ಸೊಸೈಟಿ ಕಟ್ಕೊಂಡಿದ್ರು, ಇದನ್ನು ಕಟ್ಕೊಂಡಿದ್ರು. ಇವೆಲ್ಲ ನನಗೆ ಭಾಳ ಸಂತೋಷ ಆಗ್ತಂತ ಹೇಳಿ ಇನ್ನು ಮೊನ್ನೆ ಹೇಳ್ಬಿಟ್ಟು ನಮ್ಮ ಡಿ ಸಿ ಬ್ಯಾಂಕಿನ ಹಣೆಯವರನ್ನು, ರಾಯಚೂರು ಡಿ ಸಿ ಸಿ ಬ್ಯಾಂಕ್ ನಮ್ಮ ಪಕ್ಷ ನಮ್ಮ ಸಹಕಾರ ಸಂಘ ಹುಟ್ಟಿರೋದ ರೈತರ ದಶಿಂದ, ರೈತಗೆ ಅನ್ಯಾಯ ಆಗಬಾರ್ದು ಅನ್ನೋದ್ರಿಂದ ನಮ್ಮ ಡಿ ಸಿ ಸಿ ಬ್ಯಾಂಕ್ ಅದಾವ, ನಮ್ಮ ಅಗ್ರಿಕಲ್ಚರ್ ಸೊಸೈಟಿ ಅದಾವ. ನಾನಿನ್ನೂ ಚಾರ್ಜ್ ತೊಗೊಂಡಿಲ್ಲ, ತೊಗೊಂಡು ದಣೆ ಕುಂತೀನಿ, ನಮ್ಮ ಸೆಕ್ರೆಟರಿ ಕಳಿಸ್ತಾ ಏನು ರಾಯಚೂರು ಡಿ ಸಿ ಬ್ಯಾಂಕ್ ಲಿಕ್ವಿಡೇಷನ್ಗೆ ಆರ್ಡರ್ ಮಾಡ್ಬೇಕು, ನಾವು ಒಂದು ಸಹಿ ಹೊಡೆದ್ರೆ ಹೋಗಿಬಿಡೋದು. ಅವತ್ತು ನಾಡಗೌಡ್ರು ಪಾಡಗೌಡ್ರು ಎಲ್ಲ ಬಂದಿದ್ದರು. ನೀವು ಯಾರು ಹೇಳಿದ್ರು ಮಾಡಲ್ಲ ತಮ್ಮ, ನಾನು ಲಿಕ್ವಿಡೇಟ್ ಮಾಡೋಕ್ಕೆ ಬಂದಿಲ್ಲ, ಅದನ್ನು ಉಳಿಸ್ತೀನಿ ಅಂತ ಹೇಳಿ ಒಂದು ಕೋಟಿ ರೂಪಾಯಿ ಸರ್ಕಾರದ ಶೇರ್ ಇದ್ದದ್ದು ಅದನ್ನು ಸಾಲ ಇತ್ತು ಸರ್ಕಾರದಿಂದ, ನಾ ಬರೋಕೆ ಅನ್ನೋದು ಕೊಟ್ಟಿದ್ರು, ಅದಕ್ಕೆಲ್ಲ ಸಹಾಯ ಮಾಡಿದ್ರು. ಒಂದು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ರು ನಮ್ಮ ರಾಯಚೂರು ಡಿ ಸಿ ಬ್ಯಾಂಕಿಗೆ. ಆಮೇಲೆ ನಾ ಬಂದಮೇಲೆ ಅದನ್ನೆಲ್ಲ ನೋಡಿ ಅದನ್ನು ಶೇರ್ ಅಂತ ಕನ್ವರ್ಟ್ ಮಾಡಂತ ನಾನು ಕ್ಯಾಬಿನೆಟ್ ಇದ್ರೆ ಸಿದ್ದರಾಮಯ್ಯ ಏನು ರೀ ಪಾಟ್ರ ಎಲ್ಲಿ ಐತಿ ರೊಕ್ಕ, ಅವಾಗೆಲ್ಲ ನಮ್ಮಂತೆಲ್ಲ ರೊಕ್ಕ ಇದ್ದಿಲ್ಲ, ಬರೀ ಮೂರು ಸಾವಿರ ಕೋಟಿ ನಮ್ಮದು ಪ್ಲ್ಯಾನ್ ಆಗುತ್ತೆ. ಆ ಕಾರಣದಿಂದ ಇವತ್ತು ಆಗೋದಂತ ಕಡೆಗೆ ಎಲ್ಲರೂ ಕೂಡ ಒಪ್ಪಿಕೊಂಡು ಆ ಒಂದು ಕೋಟಿ ರೂಪಾಯಿ ಮಾಡಿದ್ವಿ. ಮುಂದೆ ಅಪೆಕ್ಸ್ ಬ್ಯಾಂಕ್ನಿಂದ ಮೂರು ಕೋಟಿಯನ್ನು ಬಿಡಿಸೀನಿ. ಬಿಡಿಸಿ ಇವತ್ತು ಆ ಡಿ ಸಿ ಸಿ ಬ್ಯಾಂಕು ನಮ್ಮ ರಾಯರೆಡ್ಡಿ ಬಂದು ಆ ಆಲಾಪನ ಮಾಡಿಬಿಡ್ರಿ ಅಂತ ಹೇಳಿ ಹೇಳ್ದ. ಆಮೇಲೆ ನಮ್ಮ ಗೌಡ್ರು ಒಬ್ರು ಇದ್ದರು, ನಮ್ಮ ಎಮ್ ಎಸ್ ಪಾಟೀಲ್ರು, ಏನೋ ಮಿಸ್ಟ್ರೆ ನಾನು ಕೇಳ್ದೆ ಮಾಡಿಬಿಟ್ಟಿಯಲ್ಲ ನಾನು ಭೇದ ಆತ, ಏನಿಲ್ಲ ಬಿಡ್ರಿ ಮಾಡಿ ಹುಡುಗನ್ನ ಮಾಡಲಿ ಅಂತ ಹೇಳಿದ್ವಿ. ಅದೇ ರೀತಿಯಿಂದ ಹಾಲಪ್ಪನು ಕೂಡ ಭಾಳ ಚೆನ್ನಾಗಿ ಅದು ನಡೆಸಿ ಇವತ್ತು ಎಲ್ಲರೂ ಕೂಡ್ಕೊಂಡು ಆ ಡಿ ಸಿ ಸಿ ಬ್ಯಾಂಕ್ ಭಾಳ ಚೆನ್ನಾಗಿರೋದು ನೋಡಿ ಅದು ಕೂಡ ನನಗೆ ಭಾಳ ಸಂತೋಷ ಆಗಿದೆ. ಅದರ ಅಧ್ಯಕ್ಷರು ಬಂದಿದ್ದಾರೆ, ನಿಮ್ಮ ದೇವ್ರು ಒಳ್ಳೇದು ಮಾಡಲಿ. ಎಲ್ಲರೂ ಕೂಡ್ಕೊಂಡು ನಿಮಗೆ ಹೇಳ್ತೀನಿ, ಹಳ್ಳಿ ಸೊಸೈಟಿ ಬಗ್ಗೆ ಅದನ್ನು ಮಾತಾಡ್ತೀನಿ, ಅದು ಭಾಳ ಆಗುತ್ತೆ, ಭಾಳ ಟೈಮ್ ಆಗ್ತೈತೆ. ಎಂದೆಂದೂ ನೀವು ರೈತರಿಗೆ ಹೇಳ್ತೇನೆ, ಬರೇ ಸರ್ಕಾರನ ಭೇದ ಮಾಡಬೇಡ್ರಿ, ನಮ್ಮ ರೈತರದ್ದು ತಪ್ಪಿದೆ. ಸರ್ಕಾರ ಐದು ಲಕ್ಷ ರೂಪಾಯಿಗೆ ಬಡ್ಡಿ ರೀತಿ ಸಾಲ ಕೊಡ್ತಾರ, ತೊಗೊಂಡು ಹಚ್ಚಿರಿ ಅಂತ ಹಚ್ಚೋದಿಲ್ಲ ಹೋದ್ ನೀವು. ಆ ಹಚ್ಚಕ್ಕೂ ಎರಡು ರೂಪಾಯಿ ಬಡ್ಡಿ ಸಾಲ ತಂದು ಹಚ್ಚಿದ ಉದಾಹರಣೆ ನಾ ಕಣ್ಣಿಲ್ಲಿ ನೋಡೀನಿ. ಅದಕ್ಕೆ ನೀವು ರೈತರು ಉಪಯೋಗಿಸ್ಕೊಂಡು ನಮ್ಮ ಸೊಸೈಟಿಗಳನ್ನು ಉಪಯೋಗಿಸ್ಕೊಂಡು ಇವತ್ತು ನೀವು ಅಭಿವೃದ್ಧಿ ಆಗ್ರಿ ಅಂತ ಒಂದು ಸದ್ಬುದ್ಧಿ ನಮಗೆ ನಿಮ್ಮ ಮೇಲೆ ಕೊಡಲಿ ಆ ದಯಾಗನ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ ನಾನು ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೇನೆ. ವೀರೇಶನ ಬಗ್ಗೆ ಹೇಳಿದ ತಡಿಪ, ಈ ನಮ್ಮ ಭ್ರಮರಾಮ ಸೌಹಾರ್ದ ಇದರ ಸಂಸ್ಥಾಪಕ ಅಧ್ಯಕ್ಷ ಅದ ಸೌತ್ರಿ ಹಾಂ ಅಧ್ಯಕ್ಷರು, ಆಮೇಲೆ ಸದಸ್ಯರು, ಇಲ್ಲಿ ಆಡಳಿತ ಮಂಡಳಿ, ಇವರೆಲ್ಲರೂ ಸಹಕಾರದಿಂದ ಇವತ್ತಿದು ಚೆನ್ನಾಗಿ ಬೆಳೆದಿದೆ, ಇನ್ನು ಬೆಳೀಲಿ. ಮತ್ತು ವೀರೇಶ್ ಇದು ಯಾಕಂದ್ರೆ ನಾ ಏನು ಹೇಳ್ತೇನೆ, ನಾ ಹೇಳ್ತಿದ್ದೆ ಅವಾಗ ಏನು ಈ ರೊಕ್ಕದ ಮೇಲೆ ಕುಂಡ್ರೋರು ಇರ್ತಾರಲ್ಲ, ದುರ್ವ್ಯಸನಿ ದುರಾಚಾರಿ ಇರಬಾರ್ದು.
ದುರ್ವ್ಯಸನಿ ದುರಾಚಾರಿ ಇರಬಾರ್ದು. ಅವರಿದ್ರ ಮಿಸ್ ಆಪರೇಷನ್ ಮಾಡೇ ತೀರ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇಸ್ಪೆಟ್ ಆಡೋರಿದ್ರಂತ ಮುಗ್ದ ಅವತ್ತು ಕೆಲಸನ ಕತೆನೇ ಮುಗೀತದ. ಹಾಂ, ಅದಕ್ಕೆ ಕೇಳಿ ವೀರೇಶನ ಕುಡಿತೇನಪ್ಪ ಅಂತ ಕೇಳಿದೆ, ಮನೆ ಬಂದ ಕೂಡಲೇ ಇಸ್ಪೆಟ್ ಆಡ್ತೇನಪ್ಪ ಅಂತ ಕೇಳಿದೆ. ಕೇಳಿದೆ ನಾ ಎಲ್ಲ, ನಿಮ್ಮಲ್ಲಿ ಯಾವ ಚಟಗಳನ್ನು ಇರಬಾರ್ದು. ಇನ್ನೊಂದು ಇತ್ತು ಅವಾಗ, ಅದು ಏನೋ ಕಡಿಮೆ ಆಗೈತೇನೆ ಈಗ, ಓಷನ್ ಏನಂತಿದ್ರಲ್ಲಿ ಅದೊಂದು ಭಾಳ ಡೇಂಜರ್ ಅದು. ಇವೆಲ್ಲ ಆಗೋದ್ರಿಂದ ಮನುಷ್ಯನ ಕೈ ಇದಾಗಬಾರ್ದು. ನಮ್ಮ ನಾ ಇದ್ದಾಗ ಅಪೆಕ್ಸ್ ಬ್ಯಾಂಕಿನ ಒಬ್ಬ ಮ್ಯಾನೇಜರ್ ಆರು ಕೋಟಿ ರೂಪಾಯಿ ಮಿಸ್ ಆಪರೇಷನ್ ಮಾಡಿ ಮಗ ಸಿನಿಮಾ ತೆಗೆದ ಒಂದು ಸಿನಿಮಾದ ಹೆಸರಿಂದ ಅನಾಥ ರಕ್ಷಕರು ನಡಿ ಆರು ಕೋಟಿ ಸ್ವಸಹಾಯ ಬ್ಯಾಂಕಿಂದ ಹೊಡೆದಿದ್ದ. ಎಂತೆಂಥ ವಸೂಲಿ ಅವನು ಅವ್ನು ವರ್ಕ್ ಮಾಡೋಕೆ ಸಾಧ್ಯ. ನಾ ಹೇಳಿದ್ ನಾನೇ ಯಾರಿಗೆ ಏನಾರ ಆಗಲಿ ನಾನು ತಡ್ರಿ ವರ್ಕ್ ಮಾಡಿಬಿಡ ನೋಡಂತೆ ಕೈ ಚಾರ್ ತೊಗೊಂಡು ಮೊದಲು ಬೈಲಿ ಬಿತ್ತು ಆರು ಕೋಟಿ ಕಡೆಗೆ ಅದನ್ನು ಕೇಸ್ ಹಾಕಿದ್ವಿ, ವಿಷ ತೊಗೊಂಡು ಸತ್ತ ಹೋಗ್ಬಿಟ್ಟು ಸರ್ಕಾರ. ಅದಕ್ಕೆ ಇವತ್ತು ಇರಬಾರ್ದು. ಮತ್ತು ವೀರೇಶ ನೀ ಕೇಳ್ಬೋದಪ್ಪ, ಮತ್ತು ನೀವು ಎಮ್ ಎಲ್ ಎರು ಶಾಸಕರು ಕುಡಿಬೇಕನ್ರಿ ಅಂತ ಕೇಳಿ, ನಾವಂತ ಇರಬಾರ್ದಪ್ಪ, ಮಾರ್ಗದರ್ಶಕ ಕಾಣಬೇಕು. ಮತ್ತು ನಿಮ್ಮ ಬೋರ್ಡ್ನವ್ರು ಕುಡಿಬಾರ್ದು, ಕುಡಿ ಅಂತ ಅವರು ಕುಡಿಬಾರ್ದು. ಕುಡಿಯೋದು ಇಷ್ಟ ಅಲ್ಲ, ಅದು ಕುಡುಕರೆಲ್ಲ ಕೆಟ್ಟರಲ್ಲ. ಮತ್ತು ನಿಮ್ಗೆ ಆದರೂ ಹೇಳ್ಬಿಡ್ತೇನೆ, ಭಾಳ ಚಲೋ ಇರ್ತಾರೆ, ಆದ್ರೆ ಕುಡಿದು ಕೆಟ್ಟ ಆ ಕಾರಣದಿಂದ ಬೇಡ ಅನ್ನೋದಷ್ಟೇ. ಇವತ್ತು ಅವರ ಆ ಕುಡ್ಕುರಿ ಅಂದ್ರೆ ಅವೆಲ್ಲ ಹೇಳ್ಕೊಂತ ಭಾಳ ಕುಡುಕರು ಏನ್ರ ಸುದ್ದಿ ಅವ್ರಿಗೆ ಗೊತ್ತು, ಕೇಳ್ರಿ ಅದನ್ನ ಮಜಾನ. ಅವು ಏನು ಕತೆ ಅವು. ನಮ್ಮ ಉಮೇಶ್ ಕತ್ತಿ ಅಂತ ನಮ್ಮ ಮಿನಿಸ್ಟ್ರ್ ಇದ್ರು, ಹೇಳವ, ಏ ನಿನ್ನಂಗ ನಾನು ಎಂಬತ್ತರದ್ದು ಇದ್ದು ಜನರಿಗೆ ಬೇಸರಾಗಿ ಓದ್ ಒಯ್ಯೋ ಮಟ್ಟ ಸಾಯಗಲ್ಲ ನಾವು, ನಾವು ಐವತ್ತರವತ್ತು ಸತ್ತು ಹೋಗ್ಬಿಡ್ತೀವಿ ನಾವು ಅಂತ ಹೇಳಿ ಹುಡುಗಾಟಿ ಮಾಡ್ತಿದ್ದೆ. ಪಾಪ ಮನುಷ್ಯ ಸತ್ಬಿಟ್ಟ, ಕಣ್ಣೀರು ಹಾಕಿದ ಅವತ್ತು. ಭಾಳ ಒಳ್ಳೆ ಮನುಷ್ಯ ಮತ್ತೆ ನೀವು ಇವೇ ಅಡ್ಡಾಡಿ ಬಿಡೋ, ಅದನ್ನು ಕುಡಿಯೋದು ಬಿಡೋ ಅದನ್ನೇ ನನ್ನ ಕಿವಿಯಾಗ ಹೇಳಕ್ಕೆ ಬಿಡಿಸ್ರಿ ಅಜ್ಜಾರ, ಬಿಡಿಸ್ರಿ ಅಜ್ಜಾರ. ಹಾಗೆ ಇವತ್ತು ಯಾರೂ ದುಷ್ಟ ದುರ್ಯೋಜನೆ ಆಗಬಾರ್ದು. ಅದರಲ್ಲಿಯೂ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಇರೋರು ಪ್ರಾಮಾಣಿಕತೆಯಿಂದ ನಾವು ನಡಿಬೇಕು. ಅಪ್ರಾಮಾಣಿಕತೆ ಬಂದಲ್ಲೇ ನಮ್ಮ ಸಹಕಾರಿ ಕ್ಷೇತ್ರ ಕೆಲವು ಏಟಾಗ್ಯಾವ. ಸ್ಪಷ್ಟವಾಗಿ ಕೊಡೋದು ಹೇಳ್ತೇನೆ, ನಲವತ್ತಾರು ಸಾವಿರ ಸೊಸೈಟಿಗಳಲ್ಲಿ ಒಂದು ಮೂರರಿಂದ ನಾಲ್ಕು ಸಾವಿರ ಸೊಸೈಟಿ ಕೆಟ್ಟವು, ಕೆಡಬಾರ್ದು, ಒಂದು ಕೆಡಬಾರ್ದು. ಸೌಹಾರ್ದ ಸೊಸೈಟಿಗಳಲ್ಲಿ ಒಂದು ಆರು ಸಾವಿರ ಏಳು ಸಾವಿರ ಸೊಸೈಟಿ ಒಳಗೆ ಒಂದು ಹದಿನೈದು ನೂರನ್ನ ಎರಡು ಸಾವಿರ ಸೊಸೈಟಿಗಳು ಕೆಡ್ಸ್ಯಾರ, ತಿಂದು ಹಾಕ್ಯಾರ, ಮಾನಬಾರು ಬರ್ತಾರೆ ಮತ್ತೆ ಇಲ್ಲಿ ಒಂದು ಒಕ್ಕೊಂತಾರ. ಆದ್ರೆ ತೊಂಬತ್ತರಷ್ಟು ಒಂದು ಚಲೋ ಇದ್ದದ್ದು ನಮ್ಮ ಕ್ಷೇತ್ರನ ಭಾಳ ಇದನ್ನು ಮಾಡ್ತಾರೆ. ಅದಕ್ಕೆ ಇದನ್ನೆಲ್ಲ ಹೇಳ್ಬೇಕನ್ನೋ ದೃಷ್ಟಿಯಿಂದ ಸಹಕಾರಿ ಟಿ ವಿ ಮಾಡೀನಿ, ಸೌಹಾರ್ದ ಸಹಕಾರಿ ಟಿ ವಿ ಮಾಡೀವಿ. ಅದು ಈಗ ಬಂದಾಳಲ್ಲ ಅದು ನಿಮ್ದ ಮಾಡಕತ್ತಾಳ ಈಗ. ಅದು ಇನ್ನೂ ಒನ್ ಪರ್ಸೆಂಟ್ ಮಾಡಿಕೊಟ್ರಿ ಅಂತ ಸಿದ್ದರಾಮಯ್ಯಗಳಿಗೆ ಹ್ಞೂ ಅಂದಾನ, ಎಲ್ಲರಿಗಳಿಗೆ ಹ್ಞೂ ಅಂದಾರ. ಮಾಡಿಬಿಟ್ರಿ ಎಲ್ಲ ಟಿ ವಿ ಬಂದಾದ್ರೆ ನಮ್ಮ ಸಹಕಾರ ಟಿ ವಿ ಉಳಿತೈತಿ. ಆ ಕಾರಣದಿಂದ ನೀವೆಲ್ಲ ಸಹಕಾರ ಮಾಡ್ಬೇಕಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.